ಧಾರವಾಡದಲ್ಲಿ ದಿನೇ ದಿನೇ ರೈತ ಆತ್ಮಹತ್ಯೆ ಹೆಚ್ಚಳ ಆಗ್ತಾ ಇದೆ. ಜಿಲ್ಲೆಯಲ್ಲಿ ಕಳೆದ ಐದು ವರ್ಷದಲ್ಲಿ ಮುನ್ನೂರ ಹದಿನಾಲ್ಕು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಳೆದ ಮೂರುವರೆ ತಿಂಗಳಲ್ಲಿ ಹನ್ನೊಂದು ರೈತರು ಸೂಸೈಡ್ ಮಾಡ್ಕೊಂಡಿರೋದು. ಎರಡು ವಾರಗಳ ಹಿಂದಷ್ಟೇ ಈ ಕುಂದಗೋಳದಲ್ಲಿ ಇಬ್ಬರ ಆತ್ಮಹತ್ಯೆ ಆಗಿತ್ತು. ಒಂದೇ ದಿನ ಆತ್ಮಹತ್ಯೆಗೆ ಶರಣಾಗಿದ್ರು ಇಬ್ಬರು ರೈತರು. ಇದನ್ನ ನೋಡ್ತಾ ಇದ್ರೆ ಹಾಗಿದ್ರೆ ರೈತರಿಗೆ ಸಂಕಷ್ಟ ಅನ್ನೋದು, ಸಮಸ್ಯೆ ಅನ್ನೋದು ಇನ್ನೂ ಸರಿ ಹೋಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕೆಲವು ವರ್ಷಗಳ ಹಿಂದೆ ಇದೇ ರೀತಿಯಾಗಿ ಸರಣಿ ರೈತರು ಸಾವನ್ನಪ್ತಾ ಇದ್ದಿದ್ದನ್ನ ಗಮನಿಸಿದ್ವಿ. ಬೆಂಬಲ ಬೆಲೆ ಇಲ್ಲ, ಬೆಳೆದಿರೋ ಬೆಳೆಗಳಿಗೆ ಸೂಕ್ತ ರೀತಿಯಾದಂಥ ಬೆಲೆ ಸಿಗೋದಿಲ್ಲ, ಅತಿಯಾದ ಮಳೆ ಬಂದಾಗಲೂ ಸಮಸ್ಯೆ, ಕಡಿಮೆ ಮಳೆ ಬಂದಾಗಲೂ ಸಮಸ್ಯೆ, ಕಷ್ಟಪಟ್ಟು ಬೆಳೆದ್ರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದ್ರೊಳಗೆ ರೈತರಿಗೆ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗಿರುತ್ತೆ ಅನ್ನೋದು ನಾವು ಗಮನಿಸ್ತಾ ಇರ್ತೀವಿ. ಸೊ ಹೀಗೆ ಆದರೆ ರೈತರ ಸಾವು ನೋವು ಮತ್ತಷ್ಟು ಹೆಚ್ಚಾಗುತ್ತಾ ಅನ್ನೋ ಅನುಮಾನ ಹುಟ್ಕೊಳ್ತಾ ಇದೆ. ಧಾರವಾಡದಲ್ಲಿ ಪ್ರಮುಖವಾಗಿ ದಿನೇ ದಿನೇ ರೈತರ ಆತ್ಮಹತ್ಯೆ ಹೆಚ್ಚಳ ಆಗ್ತಾ ಇರೋದು. ಜಿಲ್ಲಾಡಳಿತ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗತ್ತೆ. ಯಾಕೆ ಈ ಥರ ಆಗ್ತಾ ಇದೆ? ರೈತರು ಸಾಲ ಮಾಡ್ಕೊಳ್ತಾ ಇದ್ದಾರೋ, ಬೆಳೆ ಬೆಳೆಯೋದಕ್ಕಾಗ್ತಾ ಇಲ್ವೋ, ಇನ್ನೇನು ಸಮಸ್ಯೆ ಆಗ್ತಾ ಇದೆ, ಯಾಕೆ ಈ ಥರದೊಂದು ನಿರ್ಧಾರಕ್ಕೆ ಅವರು ಬರ್ತಾ ಇದ್ದಾರೆ? ಈ ಬಗ್ಗೆ ಗಮನ ಹರಿಸಿ ಚಿಂತನೆ ಮಾಡಿ ಇದಕ್ಕೆ ಅಂತ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಬೇಕಾದಂಥ ಅನಿವಾರ್ಯತೆ ಸದ್ಯಕ್ಕೆ ಇದೀಗ ಸೃಷ್ಟಿಯಾಗಿದೆ.
We have advised all the banks, national banks, that at any given point of time ಯಾವುದೇ ಕಾರಣಕ್ಕೆ ಎನ್ ಪಿ ಆಗಿರ್ತಕ್ಕಂಥ ಯಾವುದೇ ರೈತರ ಅಕೌಂಟ್ಗಳಿಗೆ ಸರ್ಕಾರದಗಳು, ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರಗಳದು ಯಾವುದೇ ರೀತಿಯಾದ ಪೆನ್ಷನ್ ಆಗಿರಲಿ ಅಥವಾ ಸಬ್ಸಿಡಿ ಸ್ಕೀಮಿಗೆ ಹೋಗ್ತಕ್ಕಂಥ ದುಡ್ಡನ್ನ ಅವರು ಟಚ್ ಮಾಡಬಾರ್ದು, ಅದು ಸಪರೇಟ್ ಆಗಿರಬೇಕು, ಅವ್ರ ಅಕೌಂಟಿಗೆ ಹೋಗ್ಬೇಕಂತ ತಾಕೀತ್ ಮಾಡಿದೀವಿ. ಅವ್ರು ನಮಗೆ ರೀಸನ್ ಕೊಟ್ಟಿರ್ತಕ್ಕಂಥದ್ದು ಕೋರ್ ಬ್ಯಾಂಕಿಂಗ್ ಇದೆ, ನಮ್ಮ ಸೆಂಟ್ರಲೈಸ್ ಸಿಸ್ಟಮ್ ಅಂತ ಹೇಳ್ತಾ ಇದ್ದಾರೆ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ, ನನಗಿರ್ತಕ್ಕಂಥ ನಾಲೆಜ್ ಪ್ರಕಾರ I don't think so ಅವ್ರಿಗೆ ಯಾವುದೇ ರೀತಿಯಾದಂಥ ಕಾನೂನಲ್ಲಿ ಅವಕಾಶ ಇಲ್ಲ. ಅದನ್ನ ಘಂಟಾಘೋಷವಾಗಿ ನಿಮ್ಮ ಎದುರಿಗೆ ಬಹಿರಂಗವಾಗಿ ಹೇಳಿದೀವಿ. ಇನ್ನು ಮುಂದೆ ಆ ರೀತಿ ಮಾಡಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದರೂ ನಾನು ನಾಳೆ ಹೋಗ್ತಾ ಇದ್ದೀನಿ, ಮುಖ್ಯಮಂತ್ರಿಯವರಿಗೆ ಇದ್ರ ಬಗ್ಗೆನೂ ಚರ್ಚೆ ಮಾಡ್ತೀನಿ. ಜಿಲ್ಲಾಡಳಿತ ವತಿಯಿಂದ ನಮ್ಮ ಜಿಲ್ಲೆಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ಲೀಡ್ ಬ್ಯಾಂಕ್ ಎಲ್ಲ ಮ್ಯಾನೇಜರ್ಸ್ಗಳಿಗೆ ಹೇಳಿರ್ತಕ್ಕಂಥದ್ದು, ಎನ್ ಪಿ ಆಗಿರ್ತಕ್ಕಂಥ ಯಾವುದೇ ರೈತನ ಅಕೌಂಟ್ ಇರಲಿ, ಯಾರೇ ಬಡವರ ಅಕೌಂಟ್ಗಳಿರಲಿ, ಅವನೇನು not necessary ಅವ್ನು ಬರೇ ಯಾವುದು ಕ್ರಾಪ್ ಲೋನ್ ಅಷ್ಟೇ ಅಲ್ಲ, ಬೇರೆ ಯಾವುದೇ ರೀತಿಯಾದ ಲೋನ್ ತಗೊಂಡಿದ್ರು ಕೂಡ ಸರ್ಕಾರದ ಸಬ್ಸಿಡಿಗೆ ಅವ್ರನ್ನ ಅಟ್ಯಾಚ್ ಮಾಡಬಾರ್ದು ಅಂತ.
ರೈತರು ನೋಡ್ರಿ ಆತ್ಮಸ್ಥೈರ್ಯ ಕಳ್ಕೊಬಾರ್ದು. ಈಟಿಟ್ಟು ಸಾಲಕ್ಕೆಲ್ಲ ಮಾಡ್ಕೊಂಡ್ರೆ ಹೆಂಗೆ ಆಕತಿ? ಅದಕ್ಕೆ ಅವ್ರು ಧೈರ್ಯ ತೊಗೋಬೇಕು. ಅಂಥದ್ದೆಲ್ಲ ಸರ್ಕಾರ, ರಾ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲರೂ ಕೂಡ ಅವ್ರ ಜೊತೆಗಿದ್ದೇವೆ. ಏನಾರ ಸಮಸ್ಯೆ ಆದ್ರೆ ನಮಗೆ ಫೋನ್ ಮಾಡಬೇಕು, ಇಂಥವ್ರು ಹಿಂಗೆ ತ್ರಾಸು ಕೊಡ್ತಾರೆ ಇದು ಅಂತ ಹೇಳ್ಬೇಕು. ನಾವು ಕಾಯಂ ಅಲ್ಲೇ ಇರ್ತೇವೆ ಹಳ್ಳ್ಯಾಗ ರೀ. ಮತ್ತು ನಮಗಾತು, ಉಸ್ತುವಾರಿ ಸಚಿವರಿಗಾತು, ಕೇಂದ್ರ ಸಚಿವರಿಗಾತು, ಡಿ ಸಿ ಮೇಡಮ್ ಅವ್ರಿಗೆ, ಸಿ ಒ ಅವ್ರಿಗೆ ಕೊಟ್ರೆ.